ಇವತ್ತಿನ ಶಿವ
ಚಲನಚಿತ್ರ ದಸರಾಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಚಾಲನೆಯನ್ನ ನೀಡಿದರು. ಶಿವಮೊಗ್ಗ ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಎಲ್ಲರೂ ಕೂಡಿ ಮಾಡಬೇಕಾಗಿದ್ದ ದಸರಾ ಇದು. ಗ್ಯಾರಂಟಿ ಕೊಟ್ಟು ಸರ್ಕಾರದಲ್ಲಿ ಬಡವರಿಗೆ ಕೊಡ್ತಾ ಇದ್ದೀವಿ, ಆ ಬಡವರು ಫಿಲ್ಮ್ ನೋಡ್ಬೇಕು ಎಂದ್ರೆ ನೀವು ನನಗೆ ಡಿಸ್ಕೌಂಟ್ನಲ್ಲಿ ಚಿತ್ರ ಮಾಡಲು ಸಹಕಾರ ಮಾಡಬೇಕು ಎಂದು ಹೇಳಿದ್ರು. ದಸರಾಗೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳನ್ನ ಮಧು ಬಂಗಾರಪ್ಪ ಪ್ರಸ್ತಾಪ ಮಾಡಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಟ ಶರಣ್ ಮತ್ತು ನಟಿ ಕಾರುಣ್ಯ ರಾಮ್ ಅವರು ಸಹ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡ್ರು.
ನಮ್ಮೆಲ್ಲರನ್ನ ಸ್ವಾಗತಿಸಿ ಇಡೀ ದಸರಾ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ ಇದೀಗ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಗೊಳಿಸಬೇಕಾಗಿ ಎಲ್ಲ ಅತಿಥಿ ಗಣ್ಯರನ್ನ ಹಾಗೆ ಸನ್ಮಾನ್ಯ ಸಚಿವರನ್ನ ಹಾಗೆ ಆಗಮಿಸಿರುವಂತಹ ನಟ ನಟಿಯರನ್ನ ನಿರ್ದೇಶಕರನ್ನ ಕೇಳ್ಕೊಳ್ತಾ ಇದ್ದೀವಿ.
ವಿಶ್ವಾಸದಿಂದ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಸರ್ಕಾರದ ವತಿಯಿಂದ ನಿಮ್ಮ ಇಲಾಖೆ ಎಲ್ಲ ನಿಮ್ಮ ಕಾರ್ಪೊರೇಷನ್ ಏನಿದೆ ಆ, ಅಲ್ಲಿ ಯಾರು ಯಾರು ನೀವು ಪಾಲ್ಗೊಂಡಿದ್ದೀರಿ, ಅವ್ರು ಯಾರು ನೀವು ಸಹಕಾರ ಮಾಡಿದ್ದೀರಿ, ಎಲ್ಲರಿಗೂ ಕೂಡ ನಾವು ವೈಯಕ್ತಿಕವಾಗಿ ಯಾರ್ದು ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇದೆಲ್ಲ ಒಂದು ಸಂಭ್ರಮ, ಇದು ಎಲ್ಲರೂ ಕೂಡಿ ಜಾತಿ ಭೇದ ಭಾವ ಮತ ಮತ್ತೆ ಪಕ್ಷಗಳೆಲ್ಲ ಬಿಟ್ಟು ಸಂಭ್ರಮ ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಅವಕಾಶ ಇದು. ಮತ್ತೆ ಪತ್ರಿಕಾ ಮಾಧ್ಯಮದವರು ಇದ್ದಾರೆ ಹಾಗೂ ಟಿವಿ ಮಾಧ್ಯಮದವರು ಎಲ್ಲ ಸ್ನೇಹಿತರೆ, ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಅವ್ರಿಗೂ ಕೂಡ ನಾನು ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ವಿಶೇಷವಾಗಿ ಬಹಳ ಸಂತೋಷ ಆಗ್ತದೆ. ಈ ದಸರಾ ನಿನ್ನೆ ಶರಣ್ ಅವರು, ಇದು ನಾನ್ನೂರು ವರ್ಷಕ್ಕೆ ಒಂದ್ಸತಿ ಬರೋ ದಸರಾ ಈ ಪರ್ಟಿಕ್ಯುಲರ್. ಇದು ನವರಾತ್ರಿ ಅಲ್ಲ, ದಶರಾತ್ರಿ ಅಂದ್ರೆ ಹತ್ತು ದಿವಸ ಅಂತ ಹೇಳಿ. ಆದ್ರೆ ನಿನ್ನೆ ಮೈಸೂರಿಗೆ ಹೋದಾಗ ಹನ್ನೊಂದು ಅಂತ ಹೇಳಿದ್ರು. ಅದು ಪತ್ರಿಕಾ ಮಾಧ್ಯಮದವ್ರು ಕರೆಕ್ಟಾಗಿ ನನಗೆ ಸ್ವಲ್ಪ ಹೇಳ್ಬೇಕು. ಒಬ್ಬರು ಹತ್ತು ಅಂದ್ರು, ಎಲ್ಲಿ ನಮ್ಮ ಚಂದ್ರಗುತ್ತಿಯಲ್ಲಿ ನಿನ್ನೆ ಮೊನ್ನೆ ನಿನ್ನೆ ಮಕ್ಕಳ ದಸರಾವನ್ನು ನಾನು ಒಬ್ಬ ಶಿಕ್ಷಣ ಸಚಿವನಾಗಿ ಮೈಸೂರಲ್ಲಿ ಬಹಳ ಅದ್ಭುತವಾಗಿ ಬಹಳ ವಿಜೃಂಭಣೆಯಿಂದ ಅದನ್ನು ಕೂಡ ಉದ್ಘಾಟನೆ ಮಾಡಿ ಬಹಳ ನಮ್ಮ ಕಲೆಯನ್ನ ಮಕ್ಕಳು ಕೂಡ ಅವರ ಪ್ರತಿಭೆಯನ್ನ ತೋರಿಸ್ತಕ್ಕಂಥ ಒಂದು ವೇದಿಕೆಯನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶಗಳು ನಮ್ಮ ಸರ್ಕಾರದಲ್ಲಿ ನನಗೆ ಕೊಟ್ಟಿದ್ದಾರೆ. ಅದು ಕೂಡ ಆಯ್ತು. ಆದ್ರೆ ನಿನ್ನೆ ಮೊನ್ನೆ ಮಾತಾಡ್ಬೇಕಾದ್ರೆ ಪ್ರಸನ್ನ ಅವರೇ, ಅಲ್ಲಿ ನಾನೂರು ವರ್ಷಕ್ಕೆ ಒಂದ್ಸತಿ ಬರುತ್ತಂತೆ. ಆ ನಿರೂಪಣೆ ಮಾಡೋರು ಇವತ್ತು ಹೇಳಲಿಲ್ಲ, ಏನಾದ್ರು ನೀವು ಹಂಗೆ ಹೇಳ್ಬಿಡ್ತೀರಾ ಅಂತ. ಆ ನಿರೂಪಣೆ ಮಾಡೋರು ಏನು ಅಂತ ಹೇಳ್ತೀನಿ, ಚೆನ್ನಾಗಿದೆ ಇದು. ನಾನ್ನೂರು ವರ್ಷಕ್ಕೆ ಒಂದ್ಸತಿ ಬರುತ್ತೆ. ನಾವೆಲ್ಲ ನಮ್ಮ ಜೀವನದಲ್ಲಿ ನಾವು ಪುಣ್ಯ ಮಾಡಿದ್ದೀವಿ, ಯಾಕೆ ನಾನ್ನೂರು ವರ್ಷದಲ್ಲಿ ಇವತ್ತು ಬದುಕಿದ್ವಲ್ಲ, ನಾಳೆ ನಾವು ಇರೋದಿಲ್ಲ ಅಂದ್ಬಿಟ್ರು ಅವರು. ನಾನು ಅದಕ್ಕೆ ಕೇಳಿದ್ರೆ, ಇದೇನು ಸಾಧ್ಯ, ನಾನು ನಾನ್ನೂರು ಒಂದು ವರ್ಷಕ್ಕೆ ಬದುಕಕ್ಕೆ ಬಂದಿರೋದು, ಇನ್ನೊಂದ್ಸತಿ ಇದೇ ಥರ ದಸರಾ ಮಾಡೋದು ಬರೋದು, ನೀವು ಹಂಗೆ ಕಳಿಸ್ಬಿಡ್ರೆ ಹೆಂಗೆ ಅಂತೇಳಿ ಹೇಳಿದೆ. ಆಮೇಲೆ ಯಾರಿಗೂ ಅರ್ಥ ಆಗ್ಲಿಲ್ಲ ಅದು. ಯಾರೋ ನಾನ್ನೂರು ವರ್ಷ ಬದುಕೋದು ಸ್ವಲ್ಪ ಕಷ್ಟನೇ, ಬದುಕ್ಲಿ ಎಲ್ಲರೂ, ನೀವೆಲ್ಲ ಪತ್ರಕರ್ತರು ಪರ್ಮನೆಂಟ್ ಆಗಿರ್ರಿ, ಏನ್ ತೊಂದರೆ ಏನಿಲ್ಲ. ನೀವು ಯಾಕೆ ನೋಡ್ತಾ ಇದ್ದೀರಿ, ನಿಮಗೆ ಎಷ್ಟು ವಯಸ್ಸು ಕೊಡ್ತೀರಿ ಅಂತ. ನಾನು ಕೊಡಲ್ಲ, ಅದನ್ನ ನಿಮ್ಮ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮಂತೂ ನೂರು ನಾನ್ನೂರು ವರ್ಷ ಬದುಕಬಹುದು. ಹೆಂಗೆ ಅಂತ ಹೇಳಿದ್ರೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಬದುಕಬಹುದು ಅನ್ನೋದನ್ನ ಅವತ್ತು ನಾನು ಹೇಳಿದೆ. ಅದು ಎಲ್ಲರಿಗೂ ಕೂಡ ಬರ್ತದೆ, ಅದು ಶರಣವ್ರು ಕೂಡ. ಈಗ ಅವ್ರಾಗ ಪರ್ಮನೆಂಟ್ ತಗೊಂಡ್ಬಿಟ್ರು ಅವರು. ಈಗ ಹೇಳಿದ್ರು, ನಾಳೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ನಮ್ಮ ಸೊರಬಕ್ಕೆ ಹೋದ್ರೆ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ, ಸಿದ್ದರಾಮಯ್ಯ ಸಾಹೇಬರು ರಾಜ್ಯದಲ್ಲಿ ಹೋದ್ರೆ ಅವ್ರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ನಮಗೆಲ್ಲ ಐದು ವರ್ಷ ಅದಾದ್ಮೇಲೆ ಮತ್ತೆ ಎಕ್ಸಾಮಿಗೆ ಕೂತ್ಕೊಳ್ತೀವಿ. ಆ ಎಕ್ಸಾಮ್ ಬರೆಯೋ ಪುಣ್ಯಾತ್ಮರು ಎದುರುಗಡೆ ಯಾವಾಗ ಎತ್ತ ಹೆಂಗ್ ಹೊಡಿಸ್ತಾರೆ ಗೊತ್ತಾಗಲ್ಲ. ಕೆಲಸ ಪಾಸ್ ಮಾಡಿಸ್ತಾರೆ, ನಾ ಫೇಲ್ ಆಗಿದ್ದೆ ಜಾಸ್ತಿ. ಅದೇನು ಆ ಮಾನ ಮರ್ಯಾದೆ ಪ್ರಶ್ನೆ ಇಲ್ಲ, ಗೌರವದಿಂದ ಫೇಲ್ ಆಗಿದ್ದೀವಿ, ಗೌರವದಿಂದ ಪಾಸ್ ಆಗಿದ್ದೀವಿ, ಗೌರವದಿಂದ ನಾಯಕರಾಗಿ ಉಳಿದಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಆ ಕೆಲಸ ಇದೆ. ಆದ್ರೆ ನೀವು ಪರ್ಮನೆಂಟ್ ಅಧ್ಯಕ್ಷರು ಶಿವಮೊಗ್ಗಕ್ಕೆ ಬಂದಿದ್ದಕ್ಕೆ ಬಹಳ ಸಂತೋಷ ಆಗಿದೆ. ಎಲ್ಲರ ಪರವಾಗಿ ಚಪ್ಪಾಳೆ ಮೂಲಕ ನಿಮಗೆ ಧನ್ಯವಾದಗಳು. ಆಮೇಲೆ ಈ ನೀವು ಒಂಥರ ಇಂಗ್ಲಿಷ್ ವರ್ಡಲ್ಲಿ ಒಂಥರ ನೀವು ಸ್ವೀಟ್ ಹಾರ್ಟ್ ಇದ್ದಂಗೆ. ಈ ಫಿಲಮ್ ಇಂಡಸ್ಟ್ರಿಯಲ್ಲಿ ಎಲ್ಲ ಎತ್ಲ ಬೇಕಾದಾಗೆ ಏನಾರು ಒಂದಿರ್ತದೆ, ಆದರೆ ಎಲ್ಲರ ಪ್ರೀತಿ ವಿಶ್ವಾಸವನ್ನ ನಿಮ್ಮನ್ನ ಚಿತ್ರದ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಸೃಷ್ಟಿ ಮಾಡ್ಕೊಂಡಿದ್ದೀರಿ. ನಿಮ್ಮ ಅಕ್ಕ ಶ್ರುತಿ ಅವರು, ನಾವು ಸುಮಾರಷ್ಟು ಪಿಕ್ಚರ್ ಕ್ಷೀರಭಾಗ್ಯ ಇವೆಲ್ಲ ಕೂಡ ಯಾಕ್ಲಾ ಪುಟ್ನಸ ಅಂತ ಹೇಳಿ ಒಂದು ಅದೆಲ್ಲ ಆಡಿಯೋ ನಮ್ಮ ಹತ್ರನೇ ಇದೆ. ನಿಮ್ಮ ಆಡಿಯೋ ಯಾವುದು ನನಗೆ ಸಿಕ್ಕಾಕಿಂದಿಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಬರಲಿ. ನೀವು ಯಾವ ಹಿಟ್ ಕೊಟ್ಟಿದ್ದೀರಲ್ಲ ಅದಕ್ಕಿಂತ ಒನ್ ಪರ್ಸೆಂಟ್ ಜಾಸ್ತಿ ಹಿಟ್ ಆಗೋದು ನನ್ನ ಕಂಪ್ನಿಯಲ್ಲಿ. ಅದಕ್ಕೆ ನೆಕ್ಸ್ಟ್ ಟೈಮ್ ಆ ಪ್ರೊಡ್ಯೂಸರಿಗೆ ಹೇಳಿ ನನಗೆ ಕೊಡಿಸ್ರಿ ಅದನ್ನ ಆಡಿಯೋನ, ನಿಮಗೂ ಒಳ್ಳೇದಾಗತ್ತೆ, ನನಗೂ ಒಳ್ಳೇದಾಗತ್ತೆ. ಅದಾಗ್ಲಿ. ಯಾಕೆಂದ್ರೆ ನಾನು ಬೇಸಿಕಲಿ ನಾನು ಫಿಲಮ್ ಇಂಡಸ್ಟ್ರಿಯವನೇ, ನಾನು ಕೂಡ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಒಬ್ಬ ಉಸ್ತುವಾರಿ ಸಚಿವನಾಗಿ ನನಗೆ ಮುಂಚೆ ಗುರುತು ಕೂಡ ಸಿಕ್ಕಿದ್ದು ಒಂದು ಬಂಗಾರಪ್ಪಾಜಿ ಅವ್ರ ಮಗ ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ನಮಗೆ ಗುರುತನ್ನ ಬಂದಿರೋದು ನನಗೆ ಫಿಲಮ್ ಫಿಲಮ್ ಇಂಡಸ್ಟ್ರಿಯಿಂದಾನೆ. ಫಿಲಮ್ ಪ್ರೊಡಕ್ಷನ್ಸ್ ಮಾಡ್ತಾ ಇದ್ವಿ. ಆಕಾಶ್ ಆಡಿಯೋ ಅಂತ ಹೇಳಿ ಇವಾಗಲೂ ಕೂಡ ಇದೆ, ರೆಕಾರ್ಡಿಂಗ್ ಸ್ಟುಡಿಯೋ ಇದೆ. One of the first digital best studio ಇಡೀ ರಾಜ್ಯದಲ್ಲಿ ನನ್ನ ಸ್ಟುಡಿಯೋ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ಶರಣ್ ಅವರು, ಕಾರುಣ್ಯ ಅವರು ಇವರೆಲ್ಲ ಹೋಗಿ ಅದನ್ನ ಡಬ್ಬಿಂಗಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಉಪಯೋಗ ಮಾಡ್ಕೊಳ್ತಾರೆ. ಅವಾಗ ಅವರು ಕೂಡ ಅಂದ್ರೆ ಒಬ್ಬ ಹೀರೋ ಇದ್ರೆ, ಇಲ್ಲ ಒಬ್ರು ಹೀರೋಯಿನ್ ಇದ್ರೆ, ಒಬ್ರು ಕಲಾವಿದರಿದ್ರೆ, ನೀವು ನೋಡಿ ಏನಾದ್ರೂ ನೀವು ಚಾನ್ಸ್ ಸ್ವಲ್ಪ ಡಿಸ್ಕೌಂಟ್ ಕೊಟ್ರೆ ಇವತ್ತೇ ಅನೌನ್ಸ್ ಮಾಡ್ಬಿಡ್ತೀನಿ. ಅದನ್ನ ನಾನ್ನೂರು ವರ್ಷ ತಗೊಳ್ಳೋದಿಲ್ಲ, ನಾನು ಬೇಗ ಪಿಕ್ಚರ್ ರಿಲೀಸ್ ಮಾಡ್ಬಿಡ್ತೀನಿ. ನನಗೆ ಅದೊಂದು ಅಭ್ಯಾಸ ಇದೆ, ಅದಕ್ಕೆ ನಾನು ಕಾಯಕ್ಕೆ ಹೋಗಲ್ಲ. ಏನಾದ್ರು ಅಂತ ಅವಕಾಶಗಳಿದ್ರೆ ಇದೊಂದು ಓಪನ್ ಆಫರು, ಬಟ್ ಡಿಸ್ಕೌಂಟ್ ಅಂತೂ ಕೊಡಲೇಬೇಕಾಗತ್ತೆ. ಕಾಸ್ಟ್ಲಿ ಆದ್ರೆ ಕಷ್ಟ ಆಗ್ತದೆ ನನಗೆ. ಸ್ವಲ್ಪ ಗ್ಯಾರಂಟಿಗಳು ಕೊಟ್ಟು ನಮ್ಮ ಸರ್ಕಾರದಲ್ಲಿ ಬಡವ್ರಿಗೆ ಸೇವೆ ಮಾಡ್ತಾ ಇದೀವಿ. ಆ ಬಡವ್ರು ನಿಮ್ಮ ಪಿಕ್ಚರ್ ನೋಡ್ಬೇಕು ಅಂದ್ರೆ ನೀವು ಡಿಸ್ಕೌಂಟ್ ಆಗಿ ನನಗೆ ಪ್ರೊಡಕ್ಷನ್ಗೆ ನೀವು ಸಹಕಾರ ಮಾಡಬೇಕು. ಇಷ್ಟು ಅಂದ್ರೆ ಇದೆಲ್ಲ ತಮಾಷೆಗಿರಿ, ಆದ್ರೆ ಬಹಳ ಸಂತೋಷ. ಆದ್ರೆ ಒಂದು ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ, ಇವತ್ತೆಲ್ಲರೂ ಬಂದಿದ್ದೀರಿ ಅಂತ ಹೇಳಿದ್ರೆ ಅದನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಲೆಗೆ ಸಾಂಸ್ಕೃತಿಕ ಕ್ಷೇತ್ರ, ಏಕೆಂದ್ರೆ ಕುವೆಂಪು ಹುಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ. ನಾವು ಆ, ನಮ್ಮ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಕುವೆಂಪು ಅವರ ಏನು ಗೀತೆಯನ್ನ ಮೂಲಕ ನಾವು ಹಾಡ್ತೀವಲ್ಲ, ಅದು ನಮ್ಮ ಪುಣ್ಯ ಭಾಗ್ಯ ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಹುಟ್ಟಿ ಬೆಳೆದಿರ್ತಕ್ಕಂಥದ್ದು. ಆ ಕೂಡ ಕನ್ನಡ ಭಾಷೆಯಲ್ಲಿ ನಮ್ಮ ಏನು.
ಅತಿ ಹೆಚ್ಚು ಸ್ನೇಹಿತರಿದ್ದಾರೆ, ಅತಿ ಹೆಚ್ಚು ಬಳಗ ಇದೆ ಅಂತಂದರೆ ತಪ್ಪಾಗಲ್ಲ, ಅದು ಶಿವಮೊಗ್ಗ. ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿನೂ ಕೂಡ ನೀವು ತೆಗೆದು ನೋಡಿದ್ರೆ ಭರತ್ ಶಿವಮೊಗ್ಗ, ಸಂತೋಷು, ವಿನಯ್ ಅಂತ ಹಿಂಗೆ ಹೊಡೆದ್ರೆ, ಶಿವಮೊಗ್ಗ ಅಂತ ಹೊಡೆದ್ರೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಹೆಸರು ಬರ್ತದೆ. ಸೊ ಅದು ನನ್ನ ಮತ್ತು ಶಿವಮೊಗ್ಗಗೆ ಇರುವಂಥ ನಂಟು ಅದು. ನೀವುಗಳು ನಿಮ್ಮ ಹೃದಯದಲ್ಲಿ ನಿಮ್ಮ ಹೃದಯದಲ್ಲಿ ನನಗೆ ಕೊಟ್ಟಿರುವಂಥ ಪ್ರೀತಿ, ಅಭಿಮಾನ ಅದು. ನನಗೆ ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಯರು ವ್ಯಕ್ತಿಗಳನ್ನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾನು ಹೇಳ್ತಾ ಹೋದರೆ ಮುಂದಿನ ದಸರಾನೇ ಬಂದ್ಬಿಡುತ್ತೆ. ನಾನು ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಯಾಕಂತಂದರೆ ಇಲ್ಲಿರುವಂಥ ಪ್ರತಿಯೊಬ್ಬರ ಪ್ರತಿಯೊಬ್ಬರ ಬೆವರು, ಪ್ರತಿಯೊಬ್ಬರ ಪ್ರೀತಿ ಈ ನಾಡ ಹಬ್ಬದ ವಿಚಾರವಾಗಿ ಏನು ಅಂತ ಅನ್ನುವಂಥದ್ದು ಇವತ್ತು ನಿಮಗೆಲ್ಲ ಇಷ್ಟು ಜನ ಕೂತಿದ್ದೀರಲ್ಲ, ನಿಮ್ಮಗಳ ಮುಖದಲ್ಲಿ ಅವರ ಶ್ರಮ ಕಾಣಿಸ್ತಾ ಇದೆ ನನಗೆ. ನನಗೆ ಇಲ್ಲಿ ಬಂದಾಗ ಆ, ಬರೋದಕ್ಕಿಂತ ಮುಂಚೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ, ಒಂಬತ್ತುವರೆಗೆ ಅಂತಂತಂದ್ರು. ಒಂಬತ್ತುವರೆ ಜನ ಬರ್ತಾರ ಅಂತ ಅನ್ನುವಂಥದ್ದು ನನಗೆ ನನ್ನ ಫ್ರೆಂಡ್ ಒಬ್ಬನು, ಅಣ್ಣ ಒಂಬತ್ತುವರೆ ಹತ್ತು ಗಂಟೆಗೆ ಜನ ಬಂದಿರ್ತಾರ ಅಂತ ಅನ್ನೋದು ನನಗೆ ಟಾಕ್ ಒಂದೊಂದು ಕಾಲ್ ಬರುತ್ತೆ ನನಗೆ. ನನಗೂ ಅನುಮಾನ ಇತ್ತು ಆ್ಯಕ್ಚುಲಿ. ಯಾಕಂತಂದರೆ ಇವತ್ತು ಸಿನಿಮಾ ಆಗಲಿ ಬೇರೆ ಯಾವುದೇ ಥರದ ಕಾರ್ಯಕ್ರಮಗಳಾಗಲಿ ಬೆಳಬೆಳಗ್ಗೆ ಇದ್ದು ಒಂಬತ್ತುವರೆ ಹತ್ತು ಗಂಟೆಗೆ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡುವಂಥ ಸಂಸ್ಕೃತಿನೇ ಕಮ್ಮಿ ಆಗೋಗ್ಬಿಟ್ಟಿದೆ. ಎಲ್ಲ ಎದ್ದು ಮುಗಿಸ್ಕೊಂಡು ಆ, ಸಾಯಂಕಾಲ ಸಾಯಂಕಾಲ ಕಾರ್ಯಕ್ರಮಗಳ ಅವಧಿ ಏನು ಅಂತಂದರೆ ಸಾಯಂಕಾಲ ಅಂತ ಅನ್ನುವಂಥದ್ದು ಇತ್ತೀಚಿನ ದಿವಸಗಳಲ್ಲಿ ನಮಗೆ ಕಂಡು ಬರ್ತಾ ಇರುವಂಥದ್ದು. ಆದರೆ ಶಿವಮೊಗ್ಗ ಜನತೆಗೆ, ಶಿವಮೊಗ್ಗ ಜನತೆಯಲ್ಲಿ ಅವರ ಹೃದಯದಲ್ಲಿ ಈ ಹಬ್ಬಕ್ಕೆ ಎಷ್ಟು ಮಹತ್ವ ಇದೆ ಅಂತ ಅನ್ನೋದಕ್ಕೆ ಇವತ್ತು ಒಂದೂ ಚೇರು ಖಾಲಿ ಇಲ್ಲದೆ ಇರುವಂಥ ಇವತ್ತು ಈ ಕಾರ್ಯಕ್ರಮ ತುಂಬಿದೆ ಅಂತಂತಂದ್ರೆ ನಿಮಗಳಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ನಿಮ್ಮೆಲ್ಲರ ಪ್ರೀತಿಯಿಂದ ನಡೀತಾ ಇರುವಂಥ ಈ ಹಬ್ಬ. ನೋಡಿ, ಸಿನಿಮಾ ಅಂತಂದಿದ್ದಂಗೆ ಇವಾಗ ಶಾಸಕರು ಆಗಲೇ ಹೇಳೋದ್ರು, ಏನೆಲ್ಲ ಏನೆಲ್ಲ ಈ ಕಾರ್ಯಕ್ರಮ ಅಂದರೆ ದಸರಾಗೆ ಏನೆಲ್ಲ ಆಯೋಜಿಸ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು. ಕ್ರೀಡೆ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳಿದೆ, ಅದರ ಮಧ್ಯೆ ಅವರ ಸ್ಟುಡಿಯೋಗೆ. ಯಾಕಂತಂದರೆ ಬಹಳಷ್ಟು ಸಿನಿಮಾಗಳ ಡಬ್ಬಿಂಗ್ ಆಗಿರ್ಬೋದು, ಸುಮಾರು ಹಾಡು ಹಾಡಿದ್ದೀನಿ ಸರ್ ನಿಮ್ಮ ಸ್ಟುಡಿಯೋದಲ್ಲಿ, ಸುಮಾರು ಹಾಡುಗಳನ್ನ ಹಾಡಿದ್ದೀನಿ. ಆನಂದ್ ಅನ್ನೋರು ಅವರು ಇಂಜಿನಿಯರ್ ಒಬ್ಬರು, ನನ್ನ ಗೆಳೆಯರು. ನೋಡಿ, ಕರ್ನಾಟಕದಲ್ಲಿ ಅಂದರೆ ಅವರ ಅವರ ಕುಟುಂಬ ಆಗಿರ್ಬೋದು, ಅವರ ಅವರಾಗಿರ್ಬೋದು, ಅವರು ಮತ್ತೆ ಈ ಕಲೆ ಅಂತ ಅನ್ನೋದಕ್ಕೆ ಎಷ್ಟು ಒಡನಾಟ ಇದೆ, ಎಷ್ಟು ಅವರು ಬೆಸ್ತುಕೊಂಡಿದ್ದಾರೆ ಅಂತ ಅನ್ನೋದಕ್ಕೆ ಇವತ್ತು ಅವರು ಪೊಲಿಟಿಕ್ಸ್ಗೆ ಬಂದ ನಂತರ ಅಲ್ಲ, ಅದ್ರ ಹಿಂದೆನೂ ಕೂಡ ಅವರಿಗೆ ಈ ಕಲೆ ಮೇಲಿರುವಂಥ ಸೇವೆ ಇದೆಯಲ್ಲ. ಇವತ್ತು ನಾನೊಬ್ಬ ಕಲಾವಿದನಾಗಿ ಸರ್ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you so much sir. ಯಾಕೆ ಅಂತಂದರೆ ಒಂದು ಅದ್ಭುತವಾದಂಥ ಸ್ಟುಡಿಯೋ ಕೊಡ್ತೀರಾ ಕನ್ನಡಕ್ಕೆ, ಕರ್ನಾಟಕಕ್ಕೆ. ಕರ್ನಾಟಕದಲ್ಲಿ ಅದೇ ನನಗೆ ಗೊತ್ತಿರೋ ಹಾಗೆ ಡಿಜಿಟಲ್ ಸ್ಟುಡಿಯೋ ಅಂತ ಶುರು ಆಗಿದ್ದು ಅವರಿಂದಾನೆ. ಅವರು ಅವರಿಗೆ ಸಹ ಅವರಿಗೆ ಸಲ್ಲಬೇಕಾದಂಥ ಕ್ರೆಡಿಟ್ಸ್ ಅದು. ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕಾದ್ರೆ ಅವ್ರಿಗೆ. ಯಾಕಂತಂದರೆ ಅವರು ಅವರನ್ನು ತುಂಬ ಹಿಂದೆನೇ ನನಗೆ ನನಗೆ ಅವರ ಒಡನಾಟ ಇದೆ. ಸರ್ಗೆ ಮೋಸ್ಟ್ಲಿ ಮರ್ತಿರ್ತಾರೆ ಅನಿಸುತ್ತೆ, ನಾನು ಸ್ವಲ್ಪ ಜ್ಞಾಪಿಸ್ತೀನಿ ಈಗ. ಸರ್, ನಿಮ್ಮ ರೈಲ್ವೆ ಟ್ರ್ಯಾಕಿನ ಪಕ್ಕದಲ್ಲಿ ಕುಮಾರ ಕುಮಾರ ಲೇಔಟಲ್ಲಿ ನಿಮ್ಮ ಮನೆ ಇರುತ್ತೆ. ನನಗೆ ನನಗೆ ಗೊತ್ತಿರೋಂಗೆ ಒಂದು ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿ ನಿಮ್ಮ ಮನೆಗೆ ಭುವನ್ ಅಂತನೋರು ಒಬ್ರು ಮಾಸ್ಟ್ರು ಪ್ರತಿ ಸಲ ಪ್ರತಿ ದಿವಸ ಬರ್ತಾ ಇರ್ತಾರೆ ನಿಮ್ಮ ಮನೆಗೆ. ಅವಾಗ ಅವನ ಜೊತೆಯಲ್ಲಿ ಒಬ್ಬ ಚಿಕ್ಕ ಹುಡುಗ ಗಾಡಿ ಓಡಿಸ್ಕೊಂಡು ಬರ್ತಾ ಇತ್ತು, ಅದು ನಾನೇ ಸರ್ ಅದು.
ಆಲ್ರೌಂಡರ್ ಅಂತ ಹೇಳ್ಬೋದು ಮಾಯಣ್ಣ ಗೌಡ್ರಿಗೆ. Thank you for organising such a nice beautiful program. ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ, ಶಿವಮೊಗ್ಗ ಅಂದ್ರೇನೆ ಒಂದು ಬ್ಯೂಟಿಫುಲ್ ಜಿಲ್ಲೆ. ನಾನು ನನ್ನ ಶಿವಮೊಗ್ಗಕ್ಕೆ ನನಗೆ ತುಂಬಾ ತುಂಬಾ ನಂಟಿದೆ. ಯಾಕಂದ್ರೆ ನಾನು ತಿಂಗಳಲ್ಲಿ ಒಂದ್ಸತಿ ಆದ್ರೂ ನಾನು ಶಿವಮೊಗ್ಗಕ್ಕೆ ಬರ್ತೀನಿ. ಶ್- ಆ, ವರದಳ್ಳಿ ಶ್ರೀ ಶ್ರೀಧರ ಆಶ್ರಮ ಆಗಿರ್ಬೋದು, ಮತ್ತೆ ಇಲ್ಲಿ ಮಾರಿಗದ್ಗೆ, ಆಮೇಲೆ ಗಣೇಶನ್ ಸಂಭ್ರಮ ನಡೀತಲ್ಲ ಡಿ ಜೆ ನೈಟು, ಒಂದ್ಸತಿ ಒಂದ್ ಮಧ್ಯದಲ್ಲೂ ಸಿಕ್ಕಾಕೊಂಡಿದ್ವಿ. ಎಷ್ಟು ಜನ ಸೇರ್ತೀರಾ, ಎಷ್ಟು ವಿಜೃಂಭಣೆಯಾಗಿ ನಡೆಸ್ತೀರಾ ಹಬ್ಬನ ಅಂತಂದ್ರೆ ಚಾನ್ಸ್ ಇಲ್ಲ. ಅದೆಲ್ಲ ನನ್ನ ಮೆಮೊರೀಸಲ್ಲಿ ಯಾವಾಗ್ಲೂ ಅಳಿಸ್ಲಾರ್ದಂತ ಮೆಮೊರೀಸಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಆಮೇಲೆ ಶಿವಶರಣರು ಹುಟ್ಟಿದಂತ ನಾಡು ಶಿವಮೊಗ್ಗ. ಅಕ್ಕಮ್ಮ ದೇವಿ ಆಗಿರ್ಬೋದು, ಅಲ್ಲಮ ಪ್ರಭು. ಇಲ್ಲಿಂದ ಕೊಡುಗೆ ಎಷ್ಟಿದೆ ಅಂದ್ರೆ ನಮ್ಮ ಆ, ಭಾರತಕ್ಕೇನೆ ಎಷ್ಟು ಅದ್ಭುತವಾದ ಕೊಡುಗೆಗಳಂದ್ರೆ ನಾಲ್ಕು ಜನ ಸಿ ಎಮ್ಸ್ ಕೊಟ್ಟಂತ ನಾಡು ಶಿವಮೊಗ್ಗ. ಅದರಲ್ಲಿ ನಮ್ಮ ಬಂಗಾರಪ್ಪ ಸರ್ ಆಗಿರ್ಬೋದು, ಯಡಿಯೂರಪ್ಪ ಸರ್ ಆಗಿರ್ಬೋದು, ಮಂಜಪ್ಪ, ಜೆ ಎಚ್ ಪಟೇಲ್ ಅವರು, ನಾಲ್ಕು ಜನ ಸಿ ಎಂ. I think ಇದು ಒಂದೇ ಅನ್ಸುತ್ತೆ ಜಿಲ್ಲೆ ಇಷ್ಟು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಎಂ ನ ಕೊಟ್ಟಿದಂತದ್ದಾಗಿರ್ಬೋದು. ಜ್ಞಾನಪೀಠ ಪ್ರಶಸ್ತಿ, ಎರಡು ಜ್ಞಾನಪೀಠ ಪ್ರಶಸ್ತಿ ಶಿವಮೊಗ್ಗ ಜಿಲ್ಲೆಯಿಂದ ಕುವೆಂಪು ಸರ್ ಆಗಿರ್ಬೋದು, you are Ananthamurthy. ಶಿವಮೊಗ್ಗದಲ್ಲಿ ಹೇಳ್ತಾ ಹೋದ್ರೆ ಲಿಸ್ಟು ಎಷ್ಟು ಇದೆ. ನೀವೆಲ್ಲ ಎಷ್ಟು ಪುಣ್ಯವಂತರು ಅಲ್ವಾ, ಇಲ್ಲೇ ನೀವು ಹುಟ್ಟಿ ಬೆಳೆದು ಇಲ್ಲೇ ಈ ಕಾರ್ಯಕ್ರಮ ದಸರಾ ಹಬ್ಬಕ್ಕೆ ಬಂದು ಕೂತಿದ್ರ ಅಂದ್ರೆ ಆ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ರಂಗಭೂಮಿ ಕ್ಷೇತ್ರಕ್ಕೆ ನೀನಾಸಂ ಅನ್ನೋದು ನಮ್ಮ ಚಿತ್ರರಂಗದಲ್ಲಿ ಎಷ್ಟೋ ಜನ ನಟ ನಟಿಯರು ನೀನಾಸಂ ಸಂಸ್ಥೆಯಿಂದ ರಂಗಭೂಮಿ ಆ, ಕ್ಷೇತ್ರದಿಂದ ಎಲ್ಲ ಬಂದಿರೋಕ್ಕಾಗಿರ್ಬೋದು. ಇನ್ನೂ ಒಂದು ಹೆಚ್ಚು ನಮ್ಮ ಪ್ಯಾನ್ ಇಂಡಿಯಾ ಸ್ಟಾರ್ ಕೊಟ್ಟಂತ ಶಿವಮೊಗ್ಗ ನಾಡು ಯಾರಿರ್ಬೋದು ಹೇಳಿ? ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ಹಾ, ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟ್ ಇದೆ. ಅಷ್ಟು ಒಂದು ಅದ್ಭುತ ನಾಡಲ್ಲಿ ನೀವೆಲ್ಲ ಇದ್ದು, ದಸರಾ ಅಂದ್ರೆ ಮೈಸೂರು ಅಂತ ಯಾವಾಗ್ಲೂ ನಮ್ಗೆ ಗೊತ್ತಿತ್ತು. ಆ, ಈಗ ಹಿಂದೆ ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ರು, ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಿಂದ ದಸರಾ ಇಲ್ಲಿ ಶುರು ಆಯ್ತು. ಸರಿ ಸುಮಾರು ಹದಿನಾರು ವರ್ಷಗಳಿಂದ ದಸರಾ ನಡೀತಾ ಬಂದಿದೆ. ಸೊ ಇದು ಹಾಗೆ ಸತತವಾಗಿ ನಡೀತಾ ಹೋಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ರೀತಿ.